ಮಾಮ ಡ್ಯಾನ್ಸ್ ಕ್ಲಾಸ್ ಎಲ್ಲ ನೀನ?
ಇಲ್ಲ ಐತೆ ಬಾರಪ್ಪ ಮುಂದೆ, ಇನ್ನೂ ಸ್ವಲ್ಪ ದೂರ ಇಲ್ಲ, ಇಲ್ಲ ಐತಿ.
ಮಾಮ ನಿನ್ನ ಅರಿ ಮಸ್ತ್ ಅದ ನೋಡ ನನಗೆ.
ಹೌದಾ?
ಅಲ್ಲ ದೋಸ್ತ, ಏ ನಮ್ಮ ಮಾಮನರಿ ಬರಬ್ರಿ ಅಕ್ಕ ನನಗೆ.
ಹಾ ಬಾರಿ ಕಾಣ್ತದ ದೋಸ್ತ.
ಸ್ವಲ್ಪ ಹೈಟ್ ಅಕ್ಕ ಮಾಮ, ನಾ ಸ್ವಲ್ಪ ಇದಾಕಿಲ್ಲ, ಆದ್ರೂ ಮಸ್ತ್ ಅದ.
ಹ್ಮ್ ಹ್ಮ್ ಏನ್ ಬರೀತು ಹಂಗೆ?
ಈ ಇದು ಎಲ್ಲಿ ತಗೋ ಮಾಮ ಅಂಗಿ?
ಏ ಇಲ್ಲೇ ಜುಬ್ಲಿ ಸರ್ಕಲ್.
ಏ ಭಾರಿ ಅದ ನೋಡಲ್ಲ, ಚಪ್ಪಲ ಪಪ್ಪಲ ಮಸ್ತ್ ಬರಬ್ರಿ ಅಕ್ಕ ನನಗೆ.
ಹಾ ಏನು ದೋಸ್ತ, ಎಲ್ಲ ನಿಮ್ಮ ಮನೋನೇ ಹಾಕೋತಿಯಪ್ಪ ನೀರು ನೀರು ಅಟ್ಟು ಜಿಬ್ಬ.
ಹಾ ಮತ್ತೆ ನಮ್ಮ ಮಾಮನೂ ಹಾಕೋತೀನಿ. ಏ ಇರ್ಲಿ ಬಿಡು ಮಾಮ, ಡ್ಯಾನ್ಸ್ ಕ್ಲಾಸ್ ತೋರ್ಸಂತ ಮಾಮ.
ಏ ಇರ್ಲಿ, ಹಾಕೊಂಡ್ರೆ ಯಾರು ಹಾಕೋತಾರ, ಹಳೆ ಹಾಕೋತಾರ ಅದಲ್ಲ.
ಹಾ
ಹಾಂ ಮತ್ತೆ
ಏ ನಮ್ಮ ಅಮ್ಮ ಡ್ಯಾನ್ಸ್ ಕ್ಲಾಸ್ ಅದಲ್ಲೇ ಭಾರಿ ಭಾರಿ
ಬರೀತ್ರಿ.
ಹಾಂ, ಈಗ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗ್ತೀನಿ.
ಐತಿ. ಏ ಮಾಮ ನಮಗೂ ಸ್ವಲ್ಪ ಡ್ಯಾನ್ಸ್ ಕ್ಲಾಸ್.
ಹಾಂ, ಈಗ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗ್ತೀನಿ. ಡ್ಯಾನ್ಸ್ ಕ್ಲಾಸ್ದಾಗ ಎಲ್ಲ ಹುಡುಗರು ಇರ್ತಾರೆ, ಭಾರಿ ಕ್ಲಾಸ್.
ಹಾಂ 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 ಹಾಂ.
ಮತ್ತು ಅಲ್ಲೇ ದಾನ್ಲಿಂದ ಮಾಡ್ಸಕ್ಕೆ ಹೋಗ್ಬೇಡ್ರಿ.
ಏ ಇಲ್ಲ ಇಲ್ಲ ಮಾಮ ಇಲ್ಲ, ಆಯ್ತು.
ನಾ ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ, ನೀವು ಅಷ್ಟು ಮಾಡಿ ನೋಡ್ಕೋತಿರ್ಬೇಕು.
ಹಾ
ಏ ಆಯ್ತು ಮಾ, ಬಾ ಮಾಮ ಬರೋಣ ಬಾ.
ಬರ್ರಿ.
ಆಯ್ತು ದೋಸ್ತ.
ಓ ಏ ಮಾಮ ಇದೇನು
ಏನು ಬರೈತು
ಹಾಂ, ಇಲ್ಲೇ ಬಾ ಒಳಗೆ.
ಇದು ಎಷ್ಟು ಭಾರಿ ಐತೆ ಮಾಮ?
ದೋಸ್ತ?
ಜಿಗ್ದಿಲ್ಲ. ಓ
ದೋಸ್ತ ಜರ್ಕೊಂಡಾಡುಮ.
ಏ ಬ್ಯಾಡ ಬಾರ್ಲೆ. ಹಾಂ ಏ ಮಾಮ ಕಲರ್ ಗಿಲರ್ ಭಾರಿ ಹಚ್ಚಿ ನೋಡು ಮಾಮ ಇದು.
ಏ ಯಾಕೋ ದೋಸ್ತ
ಏ ಮಸ್ತ್ ಐತೆ ನೋಡು.
ಏನ್ ಬರೈತು ಹಂಗ ಕರಿ ಬಿಳಿ ಉಳ್ಕ ಹೋಗ ಹೋಗ ಹೋಗ.
ಇಲ್ಲ ಉಳ್ಕೋತ ಹೊಡು ಮಲೆ ಒಂದ್ಸಲ. ಹಾಂ ಬೇಡ, ಪ್ಯಾಂಟ್ ಗಿಂಟ್ ಹರಿದ್ರೆ ಏನು ಮಾಡ್ತೀವಿ? ಹಾಂ ಮೊದ್ಲೇ ನಮ್ಮ ಅಮ್ಮನ ಅರಿಬದಾವಲ್ಲ.
ಹ್ಮ್ ಹ್ಞೂ ನಿಮ್ಮ ಮಾವ ಹೊಡಿತಾನ ನೋಡು ಬಾ.
ಬಾ ಬಾ ಹೊರ ಬಾ. ಹೇಮ ಇದೆ.
ಇದೆ ನೋಡಪ್ಪ.
ದೋಸ್ತ ಕೀಲಿ ಹಾಕ್ಯಾರಲ್ಲೋ, ಕೀಲಿ ಹೊಡೆದ್ರ ದೋಸ್ತ.
ಓ ಹೌದು, ಕೀಲಿ ಹಾಕ್ಯಾರ. ಓ
ಒಳ್ಳೆ ಚಪ್ಪಲ್ ಹಾಕೊಂಡ್ರ ನಡಿತೈತಲ್ಲೋ.
ಏ ಚಪ್ಪಲ್ ಡ್ಯಾನ್ಸ್ ಕ್ಲಾಸ್ ಚಪ್ಪಲ್ ಇಲ್ಲೇ ಬಿಡ್ಬೇಕು, ಒಳಗೆ
ಬಾಬಾ ಇಲ್ಲೇ ಬಿಡು ಬಾ.
ಆಯ್ತು
ಇಲ್ಲೇ ಬಿಟ್ಬಿಡ.
ಬಿಡ್ಲೆ, ಯಾರೋ ಹೋಯ್ತಾರ ಇಲ್ಲಿ.
ಇಲ್ಲೇ ಬಿಡು. ಏ ಯಾರು ಹೋಯ್ತಾರ ಬಲ್ಲೆ
ಮಾವ ಚಪ್ಪಲ್ ಯಾರೋ ಇಲ್ಲಪ್ಪ.
ಏ ಇಲ್ಲಿ ಯಾರು ಹೋಗಂಗಿಲ್ಲ, ಚಪ್ಪಲ್ ತೊಡೋರಿಲ್ಲ, ಬರೀ ಡ್ಯಾನ್ಸರ್ಸ್ ಅದಾರ.
ಹಾಂ ಬರ್ರಿ ಬರ್ರಿ. ನಮಸ್ಕಾರ ನೋಡಕ ಮಾಮ.
ಹ್ಞೂ ಫಸ್ಟ್ ನಮಸ್ಕಾರ ಮಾಡ್ಬೇಕು ಡ್ಯಾನ್ಸ್ ಕ್ಲಾಸ್ ಒಳಗೆ ಬರ್ಬೇಕಂದ್ರೆ.
ಹೇ ಬಲೆ ನಮಸ್ಕಾರ ಮಾಮ.
ದೋಸ್ತ.
ಓ
ಏನ್ ತಿಂಡಿ ಆಗೈತಪ್ಪ ಸ್ಟುಡಿಯೋ?
ಏ ಭಾಳ ಐತಿಲ್ಲಿ.
ಏನು ದೋಸ್ತ, ನಿಮ್ಮ ಮಾಮ ಎಲ್ಲರ ಕಡೆ ಹೋಗಿ ಬಂದಲ್ಲ?
ಏ ನಮ್ಮ ಮಾವ ಭಾಳ ಫೇಮಸ್ ಅಲ್ಲಿ ಎಲ್ಲ.
ಓ ಡ್ಯಾನ್ಸ್ ಕರ್ನಾಟಕ ಹೋಗಿ ಬಂದಾನ.
ಏ ಎಲ್ಲ ಕಡೆ ಹೋಗ್ಕಲ್ಲಿ ನಮ್ಮ ಮಾವ ಭಾಳ ಫೇಮಸ್ ಅದ.
ಪೋ ಹೀರೋ ಜೊತೆ ಫೋಟೋ ತಗ್ಸೋಣ.
ಹೇ ಮಾಮ ಇಲ್ಲೆಲ್ಲ ಯಾವಾಗ ಹೋಗಿದ್ದೆ ಮಾಮ ನೀ?
ಏ ಅದು ಮೊದ್ಲು ಹೋಗಿದ್ದ, ಅದು ಈಗಿನಲ್ಲ ಅದು.
ಏ ಭಾರಿ ಬಿಡಪ್ಪ, ಇದು ಹೇಳಿಲ್ಲ ನನಗೆ, ನಾನು ಬರ್ತಿದ್ದಲ್ಲ ಇಬ್ರು.
ಅದಕ್ಕೆ ಸೀಕ್ರೆಟ್, ಅದು ಸೀಕ್ರೆಟ್.
ಹ್ಮ್
ಏ ಆದ್ರೂ ಇವೆಲ್ಲ ಏನು ಮಾಮ ಸನ್ಮಾನ ಮಾಡಿ ಮಾಡ್ರಿ ನಿನಗೆ?
ಏನ್ ಬರ್ರದವ ದೋಸ್ತ?
ಹ್ಞೂ
ಹ್ಞೂ ಮಾಡ.
ಒಂದ್ ಒಯ್ಬೋದೇನು?
ಏಯ್ ಸುಮ್ರು
ಆಯ್ತಾ
ಈಗ ನನಗೊಂದು ಅರ್ಜೆಂಟ್ ಕೆಲಸ ಬಂದೈತಿ, ಇಲ್ಲೇ ಹೋಗ್ಬರ್ತೀನಿ ಹೊರಗೆ.
ಹೇಳಿ ಮ್ಯಾಮ್. ಹೌದಾ ಮ್ಯಾಮ್?
ಈಗ ಡ್ಯಾನ್ಸ್ ಕ್ಲಾಸ್ ಓಪನ್ ಆಗೈತಿ, ಈಗ ಹುಡುಗರು ಬರೋ ಟೈಮ್ ಆಗೈತಿ, ಸ್ವಲ್ಪ ನೋಡ್ಕೊಂತೀರ ಬರೋ ಮಟ್ಟ.
ಹಾಂ ಹಾಂ ಮ್ಯಾಮ್. ಏ ಆಯ್ತು ಮ್ಯಾಮ್, ನೀವು ಚಿಂತೆ ಮಾಡಬೇಡಿ ಒಟ್ಟ, ನೀ ನೀವು ಹೋಗಮ್ಮ.
ಆಯ್ತು
ಹುಷಾರ.
ಹಾ ದೋಸ್ತ
ಏ ಹೋಗಮ್ಮ, ತಲೆ ಕೆಡ್ಸೋಣ ಮ್ಯಾಮ. ಸರಿ ಲೇ,
ದೋಸ್ತ ನಿಮ್ಮ ಅಮ್ಮ ಏನ್ ಬರ್ರಿ ಲ್ಯಾಪ್ಟಾಪ್ ಗಿಪ್ಟಾಪ್ ಇಟ್ಟಾನ, ಗೇಮ್ ಆಡಕ್ ಬರ್ತಿದ್ ನೋಡಿ
ಭಾರಿ ಇಟ್ಟ ನೋಡಲ್ಲ. ಏ ಬೈಲಿ, ನಮ್ಮ ಮಾಮ ಅದಾನ ನೋಡ್ಕೊಂಡು ಹೋಗ್ಲಿ.
ನೋಡ್ಕೊಂಬರ್ಲೆ.
ಹಾಂ ಹೋಗಿ ಪಟ.
ಆಯ್ತು ಹೋಗ್ಯಾನಲ್ಪ ಅಂತಿಂತ ಹೋಗ್ಯಾನ ನಡಿ. ಪೋ ಹೋದಲೇ.
ಹೋನ ಬಲೆ.
ಏ ದೋಸ್ತ, ನಾ ಕುಂದಿರ್ತೀನಿ ತಡಿ.
ಇಲ್ಲ, ನಾ ಕುಂದ್ರದಿಲ್ಲ ಮೊದಲ, ನಾ ಕುಂದ್ರ ನಮ್ಮ ಮಾಮನ ಅದು.
ಏ ಆಯ್ತಲ್ಲ, ಕುಂದ್ರು ಮರ ಕುಂದ್ರು.
ಹಾ ಮತ್ತೆ ಹಂಗೆ ಬಾ ದಾರಿಗೆ ಇಲ್ಲಿ ತಲೆಗಡೆ ಹೋಯ್ತು ಮಗನೇ.
ಏನು ದೋಸ್ತ, ಏನು ಯೂಸ್ ಮಾಡಕತ್ತಿ?
ಕಂಪ್ಯೂಟರ್ ಬರ್ರಿ ನೋಡ್ಲಿ.
ಕಂಪ್ಯೂಟರ್ ಏನ್ಲೇ ಅದು?
ಹಾ ಲ್ಯಾಪ್ಟಾಪ್ ಇದು ಇಲ್ಲ ಆನ್ರ ಮಾಡಮಲ್ಲ ಸ್ವಲ್ಪ.
ಲ್ಯಾಪ್ಟಾಪ್ ಐತಿ. ಏನು ಯೂಸ್ ಮಾಡ್ತಿ? ಏ ಏನು ಆನ್ ಮಾಡಕ್ ಬರ್ತೈತಿ? ಅಯ್ಯಪ್ಪೋ ದೋಸ್ತ, ನಿಮ್ಮ ಮಾಮ ಮಾವಿನಕಾಯಿ ಐತೆ ಅಂತ ತಿನ್ನುವೇನು?
ಓ ಬ್ಯಾಡ್ಲೆ, ಸಣ್ಣ ಸತ್ತದ ಮತ್ತೆ
ಯಾಕ? ಏನ್ ಹೇಳ್ತೀರಿ ಎಂತದಾಗಿ? ಅಪ್ಪೋ ಏನ್ ಬರ್ಕಂತ ದೋಸ್ತ?
ಭಾರಿ ಕಾಣತ್ತಲ್ಲ.
ಹ್ಞೂ
ಫೋಟೋ ತೆಗಿತೇನೆ.
ನಿನ್ನವನ್ನ ಎಲ್ಲ ಸ್ಟೈಲಿಸ್ಟ್ ಮಾಡ್ತೀರ ಒಳ್ಳೆ ನನಗ.
ಇಲ್ಲ ಫೋಟೋ ತೆಗಿಲ ಒಂದು.
ಹಾಗೆ ದೋಸ್ತ ನೋಡು, ನಿಮ್ಮ ಅಮ್ಮ ಏನು ಬಾರಿ ತಿಂಡ ಇಟ್ಟಾನಲ್ಲ.
ಏ ಮತ್ತೆ ಏ ಭಾರಿ ಫೇಮಸ್ ಅಲ್ಲೇ, ಭಾರಿ ಡ್ಯಾನ್ಸ್ ಮಾಡ್ತಾನೆ.
ಇವೆಲ್ಲ ನಿಮ್ಮ ಅಮ್ಮನೇ ಏನು ಗೆದ್ದಿವು?
ಹಾ
ಇವೆಲ್ಲ ನಿಮ್ಮ ಅಮ್ಮನೇ ಗೆದ್ದಾನ?
ನಡಿ ನಡಿ ಒಳಗೋ ನಡಿ.
ಬಾ ಜಲ್ದಿ ನೋಡು.
ದೋಸ್ತ ಏನು ಭಾರಿ ಕಳ್ಸಾನು
ಹಾ ನಮ್ಮ ಊರಾಗ ತೊಗರಿ ಚೀಲ ಗೋಧಿ ಚೀಲ ಇಡ್ತಾರಲ್ಲ, ಹಂಗೈತ್ ನೋಡು, ತೆಗ್ನ ಆಗೈತಿ.
ಇದು. ಡ್ಯಾನ್ಸ್ ಕ್ಲಾಸ್ ಒಲೆ ಇದು.
ಏ ಹೌದು ಬಿಡು.
ಇಲ್ವಾ ಇಲ್ಲಿಗ
ಏನು ದೋಸ್ತ, ನಿಮ್ಮ ಅಮ್ಮ ಏನ್ ದೊಡ್ಡ ಕನ್ನಡ ಆಕ್ಷನಪ್ಪ.
ಅವ ಹೈಟ್ ಅದ ನೋಡು, ಅದ್ರ ಸಲ ಹಾಕ್ಸನ್ ಮಗನೇ ಅವ.
ಹ್ಮ್
ಇಲ್ಕ ಸಣ್ಣದ್ರ ಕಾಣಲ್ಲ ಅವಂಗ.
ಹ್ಮ್ ಅಸಮ್ ಕನ್ನಡ ಹಾಕ್ಸೋದ್ ಬಿಟ್ಟಾನಪ್ಪ ಸಾಂದು.
ದೋಸ್ತ ಇದ್ರಾಗ ಎಷ್ಟು ಸ್ಮಾರ್ಟ್ ಕಾಣತ್ತಿ ನಾವು, ಇದ್ರ ಭಾರಿ ಸ್ಮಾರ್ಟ್ ಕಾಣತ್ತಿ ನೋಡು.
ಏ ಬಾರಿ ಕಾಣ್ತೀರ ಮರೆ.
ಅಲ್ಲ ಖರೆ ಮತ್ತ.
ಹ್ಮ್ ಈ ಸದ್ಯ ಏನ ಡ್ಯಾನ್ಸ್ ಕ್ಲಾಸ್ ಹುಡುಗರು ಬರ್ತಾವತ್ತಲ್ಲ.
ಹೌದು ಬರ್ತಾವ ಸದ್ದ, ಡ್ಯಾನ್ಸ್ ಮಾಡಿಸ್ಬಿಡಮ್ ನಾವೇ.
ಹ್ಮ್ ನಾಳೆ ಮಾಡಿಸ್ಬಿಡಮ್ಮ, ನಾ ಹಿಂಗ ಹಿಂಗ್ ಹೊಡೆದ್ ಬಿಡ್ಬು.
ಅವ ಬರತ್ತಿಗೆ ನಾವೇ ಕಲಿಸ್ಬಿಡಮ್ ನಾವೇ. ಅದೇ ಬಾ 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 ಇಲ್ಲಿ.
ಹ್ಮ್ ನಾ ಕುಂದ್ರತ್ನಾ?
ನಿನ್ನ ನಮ್ಮಮ್ಮ ಅದ ನಮ್ಮ ಮಗನೇ ಓದಿಲ್ಲೇನ?
ಏ ಏನ್ ಮಾಡ್ತೀನಿ ನಿಮ್ಮ ಅಮ್ಮ?
ಅಂದ್ರ ಬಾ ಮಾಡಿ ಹಡ್ಸಿ ಮಗನ ಓದಿಲ್ಲೇನ?
ಏನು ಲೇ
ಹಾ
ನೋಡು ದೋಸ್ತ, ಏನ್ ಬರೀಟಾನ
ಹೌದು ಮತ್ತ ಯಾರ ಮಮ್ಮ ಅದ ನಾವ?
ನಿಮ್ಮ ಅಮ್ಮನೇ ಹೇಳಪ್ಪ, ಯಾಕೆ ಹೇಳ್ತಿ?
ಹಾ ಮತ್ತ ಹೇಳ್ಬೇಕಾಗತ್ತಪ್ಪ.
Excuse me sir,
ಯಾರ ಬಂದ್ರಲ್ಲ ಬರ್ರಿ,
ಈ ಕಡೆ ಈ ಕಡೆ ಹೋದ್ರು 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 ಹೋದ್ರು.
Ganesh sir ಇಲ್ಲ ರೀ?
ಯಾರೇ?
ಗಣೇಶ್ ಸರ್.
ಅವ್ರು ಹೋಗ್ಯಾರ್ರಿ.
ಏ ನಮ್ಮ ಸ್ಟೂಡೆಂಟ್, ನಮ್ಮ ಸ್ಟೂಡೆಂಟ್ ನಮ್ಮ ಸ್ಟೂಡೆಂಟ್ ಇದ್ರಲ್ಲ ಅವ್ರು ಗಣೇಶರು ಅವ್ರಿ ಬರ್ತಾರೆ.
ಹೌದ್ರಿ?
ಬರ್ರಿ ಬರ್ರಿ, ನೀವು ಕಲಿಯಾಕ ಬಂದ್ರೇನು?
ಹಾ, ಕಲ್ಯಾಕ್ ಬಂದೀವಿ
ಏ ಅವ್ರು ನಮ್ಮ ಸ್ಟೂಡೆಂಟ್ ರೀ. ಅವ್ರಿಗೆಲ್ಲ ಬ್ರೇಕ್ ಡ್ಯಾನ್ಸ್ ಎಲ್ಲ ನಾನೇ ಕಲಿಸ್ತೇವೆ, ಎಲ್ಲ ಇವೆಲ್ಲ ನಾವೇ ಕಲಿಸ್ತೇವ್ರಿ.
ಕರೆ
ಹಲೋ,
ಸರ್.
ನಾವ್ ಇಬ್ರು ಕಲ್ಸಿವ್ರಿ.
ಅದು ಯಾವ್ದೇ ಡ್ಯಾನ್ಸ್ ಐತಿಲ್ಲ ಅದು ಯಾವ್ದು ಇದೆಲ್ಲ ನಾವೇ ಕಲಿಸಿದ್ರಿ ಅವ್ರಿಗೆ.
ಹೌದ್ರಿ ಸರ್, ಎಲ್ಲ ಅದಾರಿ?
ಹಾ ರೀ. ಬೈ ಬೈ ಅವರು ಹೋಗ್ಯಾರ. ನಾವ್ ನಾವೇ ಅಲ್ರಿ, ನಾವೆಲ್ಲಿ ದುಬೈದಾಗಿದ್ದೀವಿ ಎಷ್ಟು ದಿನ, ಇವತ್ತು ನಾವು ಬಂದೀವ್ರಿ. ನೀವು ಕುಂದ್ರಿ, ಬರ್ರಿ ಬರ್ರಿ ಕುಂದ್ರಿ, ಕಲಿಸ್ತೀನಿ ಕುಂದ್ರಿ, ಕೂತ್ಕೋರಿ.
ನೋಡು ದೋಸ್ತ, ಬರೀತ ಯಪ್ಪ.
ಬರ್ಲಿ ತಿಂಡಿ ಪಿಕರತಲ್ಲಿ ಅಲ್ಲ ಬಾ ಒಟ್ಟು ಹೆಂಗೆ ಮಾಡಿ ಕ್ಯಾಚ್ ಹಾಕೊಂಬಣವ ಅಲ್ಲ.
ಹ್ಮ್ ದೋಸ್ತ ನಿನ್ನೆ ನೋಡಕತ್ತಾರ ಒಲೆ, ಸ್ಮೈಲ್ ಕೊಡಕತ್ತಾರ.
ಹಾಂ ಕರೆ ಹೇಳಲೆ ಹೌದಲ್ಲ?
ಯಪ್ಪ ತಡು ಒಲೆ. ಹ್ಞೂ ಹುಡುಗ ಬರ್ರಿ ನಿಂತಿಲ್ಲ, ನಾನು ಬರ್ತೀನಿ.
ಓ ಇಲ್ಲಿ ಮ್ಯಾಲೆ ಕುಂದ್ರಿ, ಮ್ಯಾಲೆ ಕುಂದ್ರಿ.
ಕುಂದ್ರಿ ವೈನಿ, ಅಲ್ಲ ಕುಂದ್ರಿ ಕುಂದ್ರಿ ವೈನಿ.
ವೈನಿ,
ಏ ಸುಮ್ರು, ಏ ಹಂಗೆ ಅಂತ ತವ್ರ ಎಲ್ಲರಿಗೆ.
ಏ
ನೀ ಕುಂದ್ರಿ ಕುಂದ್ರಿ, ಇಲ್ಲೇ ಕುಂದ್ರಿ.
ಕುಂದ್ರಿ.
ಹಾ ಕುಂದ್ರಿ, ತಳ ಕುಂದ್ರಿ, ಯಾರಿಗೆ ಹೊಲ್ಸಕ್ಕವ್ರಿ. ಯಾರು ಮ್ಯಾಲೆ ಕುಂದ್ರಿ, ಇಲ್ಲೇ ಕುಂದ್ರಿ.
ಈ ಸರ್ ಎಷ್ಟ್ ಚಲೋ ಅದಾರ ನೋಡ್. ಕೆಳಗಡೆ ಕುಂತ್ರ ಚೇರ್ ತಂದ್ ಕೊಟ್ರ ಕೂಡ್ಲಿಕ್ಕ. ಸರ್ ಬಾಳ್ ಒಳ್ಳೆಯವ್ರ ಅದಾರ ಅನಸ್ತೈತಿ.
ಕುಂದ್ರು.
ಎಲ್ಲಿ?
ಎಷ್ಟು ಬಿಲ್ಡಪ್ಪ ನಿಂದು? ತಳ ಕುಂದ್ರು ಅಮರೇ.
ಕುರ್ಚಿ ತಮ್ಮ ಹೋಗೊಂದು ಪಟ ತಮ್ಮ ಹೋಗು.
ಏ ಏನು ಒಲೆ, ಎಷ್ಟು ಬಿಲ್ಡಪ್ಪ ನಿಂದು ಹುಡುಗಿಯರ ಮುಂದ?
ಅಲ್ವ ಪಾಪ ತಾಳು ಕೂತಿದ್ರು ಅವರು, ಅರಿ ಬರ್ಸಾಗಲ್ಲ.
ಏನು ಅನುಭವಿಸಾಗಲ್ಲ.
Excuse me sir,
ಯಾರೋ ಬಂದ್ರು ಒಲೆ.
Ganesh master ಇಲ್ಲೇನ್ರಿ?
ಯಾರು ಅವ್ರು?
ಅವ್ರು ಇಲ್ರಿ.
ನಮ್ಮ ಸ್ಟೂಡೆಂಟ್.
ನಿಮ್ಮ ಸ್ಟೂಡೆಂಟ್ ರೀ?
ಏ ನಮ್ಮ ಸ್ಟೂಡೆಂಟ್ ರೀ ಅವರು.
ಹ್ಞೂ ರೀ, ನಾವೇ ಡ್ಯಾನ್ಸ್ ಕಲಿಸ್ಕೊಟ್ಟಿರ್ರಿ ಅವ್ರಿಗೆ.
ಅವ್ರು ನಮ್ಮ ಮಾಸ್ಟರ್ ರೀ.
ನಿಮ್ಮ ಮಾಸ್ಟರ್ ಏನ್ರಿ? ನಾವು ಸ್ಟೂಡೆಂಟ್ ರೀ.
ಹಾಂ ರೀ.
ನಾವು ದುಬೈಲಾಗಿದ್ದ ದೇಶನ ನನ್ನ ಕೈ ಕಲ್ತಾರ ಅವ್ರು.
ಹೌದು ರೀ.
ಅವೆಲ್ಲ ಹಿಂಗೆ ಬ್ರೇಕ್ ಡ್ಯಾನ್ಸ್ ಇರ್ತಾವಲ್ರಿ, ಹಿಂಗೆಲ್ಲ ಹಿಂಗೆಲ್ಲ ಇರ್ತಾವಲ್ರಿ. ಅಲ್ಲೋ ಕಲಿಸ್ಕೊಡೋದೆ ಅಲ್ಲ, ಅವೆಲ್ಲ ನಾನೇ ಕಲಿಸ್ಕೊಟ್ಟಿದ್ರಿ ಅವ್ರಿಗೆ. ಹೌದು ಕುಂದ್ರಿ, ಬರ್ರಿ ಅಲ್ಲಿ ಕುಂದ್ರಿ,
ಹೌದೇನ್ರಿ?
ಕುಂದ್ರಿ.
ಅಲ್ಲಿ ನಡ್ರಿ ನಡ್ರಿ ಅಲ್ಲಿ ಕುಂದ್ರಿ, ಸೊಕ ಸೊಕ.
ಹಾಯ್, ಬಂದು ಭಾಳ ಹೊತ್ತಾತೇನ?
ಹಾ ಹೌದು, ಭಾಳ.
ನಾನು ಇವಾಗ ಬಂದೆ. ಹಾಂ
ಏ ನೀವು ತಳ ಕೂತ್ರೇನ್ರಿ? ಇಲ್ಲಿ ಮ್ಯಾಲ್ ಕುಂದ್ರಿ, ಮ್ಯಾಲ್ ಕುಂದ್ರಿ.
ಹೌದು.
ವೈನಿಯರ್ ಮ್ಯಾಗ ಕುಂದ್ರಿ, ಕುರ್ಚಿ ಮ್ಯಾಗ
ಏ ವೈನಿ
ಏ ಇಲ್ಲ ರೀ, ಅವೆಲ್ಲರೂ ಹೆಂಗೆ ಅಂತ ಕುಂದ್ರಿ.
ಹಾಂ
ಈ ತಳ ಕೂತ್ರ ಹೊಲ್ಸಕ್ರ ಅರಿವಿ, ಮ್ಯಾಲ್ ಕುಂದ್ರಿ.
ಇಲ್ಲ ಸರ್.
ಹಾ ಕುಂದ್ರಿ. ಅರೆ ತಳ ಕುಂದ್ರಿ ಬಿಡ್ರಿ ಒಟ್ಟ.
ಕುಂದ್ರಿ.
ಬಾ ಬಾ ಬಾ.
ಹಾಂ ಆಯ್ತು.
ಇವ್ರು ಯಾರು ಗೊತ್ತ ನಿನ್ಗ?
ಏ ನಂಗೆ ಗೊತ್ತಿಲ್ಲ, ನಾನು ಇವಾಗೆ ನೋಡತ್ತೀನಿ ಇವ್ರ ಮುಷಡಿ, ಗೊತ್ತಿಲ್ಲ ಯಾರಂತ.
ಗಣೇಶ್ ಮಾಸ್ತರಿಗೆ ಕಲ್ಸಿದ್ ಸರ್ ಅಂತ ಇವ್ರ, ಚಲೋ ಕಲಿಸ್ತಾರ.
ಹೌದು
ಹಾ, ದುಬೈ ಒಳಗೆಲ್ಲ ಇವ್ರದ ಸ್ಟುಡಿಯೋ ಎಲ್ಲ ಭಾಳ ಅದಾವಂತ, ಚಲೋ ಕಲಿಸ್ತಾರಂತ.
ಹೌದು.
ಇವಾಗ ಇಲ್ಲಿ ಬಂದಾರಂತ ಇವ್ರೇನು.
ಹೌದಾ?
ಹಾ
ನಾ ಬಂದಾಗೂ ಡ್ಯಾನ್ಸ್ ಮಾಡಿದ್ರು ಅವರು. ನೀ ಬಂದಾಗ ಮಾಡಿದ್ರು?
ಹಾ ಮಾಡಿದ್ರು. ನಾನು ಆಮೇಲೆ ಅಲ್ಲಿ ಬಂದಾಗ ಇಲ್ಲಿ ನೆಲದ ಮೇಲೆ ಕುಂತಿದ್ದೆ, ಕುರ್ಚಿ ಎಲ್ಲ ತಂದು ಕೊಟ್ರು. ಸರ್ ಭಾಳ ಒಳ್ಳೆಯವ್ರು ಅದಾರ ಅವ್ರು.
ಹೌದು, ನಾನು ಬಂದಾಗ ಕುರ್ಚಿ ಎಲ್ಲ ತಂದು ಕೊಟ್ರು. ಚಲೋ ಅದಾರ ಅನ್ಸತ್ತೆ.
ಹಾ
ನಾವು ಚಲೋ ಚಲೋ ಡ್ಯಾನ್ಸ್ ಕಲ್ತ್ ಬಿಡೋಣ ಅವ್ರ ಜೋಡಿ ಇದ್ದು ನಾವು ದೊಡ್ಡ ಡ್ಯಾನ್ಸರ್ ಆಗ್ಬಿಡೋಣ.
ಹಾ ಹೌದು. ಹಾ ಆಯ್ತು.
ಹಾ.
ಕುಂದ್ರು ಒಲೆ.
ಎಲ್ಲಿ
ಹುಡುಗ ನೋಡಿ ಜೋಲ್ ಸೊರ್ಸೋದು ಬಿಡೋದು.
ಯಾರು? ನಾನಾ?
ಹ್ಮ್, ತಳಗಾರ ಕುಂದ್ರು.
ಸೊಕೋಸ್ ಅವ್ರು ಕೇಳಿದ್ರೆ ಹೆಂಗಾಕತ್ತ ನನ್ನ ಪರಿಸ್ಥಿತಿ?
ಕುಂದ್ರು.
ಕುಂದಿರ್ತಿ ಮತ್ತೆ
ಕುರ್ಚಿ ಇಟ್ಟು ಕೊಟ್ಟಲ್ಲ ಅವ್ರಿಗೆ.
ಅವ್ರಕ್ಕಿಂತ ಹೆಚ್ಚಿಂದೇನ
ಹ್ಞೂ, ನಾ ಬಟ್ ಒಣಸಾಗಲ್ಲ ಎಲ್ಲಿ ಮತ್ತೆ ಯಾರು?
ನಾನು ನೀನು ಅಲ್ವಿ ನಮ್ಮ ಮಾಮನದು
ನಿಮ್ಮ ಅಮ್ಮ ನಿಂದೆ ಐತಂದ್ರೆ ಹೆಂಗ್ ಮಾಡ್ತಿದ್ದಲ್ಲ ಸ್ಟುಡಿಯೋ?
ಬ್ರು. ಒಲೆ ಒಲಿ ಚಂದ ಅವ್ರಲ್ಲೇ ಬ್ರು.
ಹ್ಞೂ, ಚಂದ ಅದ. ಯಾಕೆ ಬರ್ರಿ ಏನೈತು ಒಲೆ?
ಸುಮ್ರು ಮತ್ತೆ ಸುಮ್ರು ಕುಂದ್ರ ತಳಗ
ಹ್ಞೂ ನೋನಪ್ಪ ನೋಡ್ಬಿಡು ಒಲೆ. ಅದು ಒಂದ್ ಬಕೆಟ್ ನೀರು ತಂದಿರ್ಲೇನು?
ಏನಾಗುತ್ತ?
ಜಲ್ ಸುಡ್ಸಾಗತ್ತಿ.
ಎದಕ್ಕೆ?
ಸುಮ್ ಕುಂದ್ರು ದೋಸ್ತ.
ಹಾ ನನಗೆ ಗೊತ್ತ, ನಾನು ದಿನ ಡ್ಯಾನ್ಸ್ ಕ್ಲಾಸ್ ನಂದದನ.
ಮತ್ತೆ ಯಾರು ಬರ್ತಾರ? ಮತ್ತೆ ಅವ್ರಿಗೆ ಯಾಕೆ ಹೇಳಿ
ಸುಮ್ ಬಿಲ್ಡಪ್ ಕೊಟ್ಟು ಹವಾ ಮಾಡಿ ಸ್ಟಾರ್ಟ್ ಮಾಡ್ಬೇಕು ನೋಡಮ್ಮ.
ಬಿಲ್ಡಪ್ ಕೊಡೋದು?
ನಮಸ್ಕಾರ ಸರ್. ನಮಸ್ಕಾರ.
ಬಾರಪ್ಪ, ಏನಾಗೈತಿ?
ನಾ ಡ್ಯಾನ್ಸ್ ಕಲಿಯಾಕ ಬಂದನ್ರಿ.
ಯಾರು ನೀನಾ?
ನಾ ಡ್ಯಾನ್ಸ್ ಕಲಿಯಾಕ ಬಂದನ್ರಿ.
ಯಪ್ಪ
ಸರ್.
ಏ ಸರ್ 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 ತಲೆ
ಆಟ ಬಂದೈತಪ್ಪ.
ಏ ಯಾಕ್ರು ಯಾವ್ದು ಕಣ್ಣು ಏನತ್ತೀಯ? ಯಾರಿಗೆ
ಯಾರೇ ಕುಂದ್ರಿ ಕುಂದ್ರಪ್ಪ.
ಚೇರಿಲ್ರಿ
ಅಲ್ಲಿ ಅಲ್ಲಿ
ಆ
ಚೇರ್. ಏ ಎದಕ್
ನಮಗೆ ನಮಗೆ ನಮ್ ಕುಂದ್ರ ಕುಂದ್ರ
ಸುಮ್ ಬಲೆ ಇಲ್ಲೇ ತಳಗ.
ಏ ಯಾಕೋ ಎಲ್ಲಾರು ಮರ್ಯಾದಿಲ್ಲ ಚೊಂಡಿದಿ ಬಿದ್ದಿ
ಸುಮ್ ಕುಂದ್ರ.
ಮರ್ಯಾದ ಕೊಡ್ಲಿ.
ನಾ ನಿನಗೆ ದೊಡ್ಡ
ಹ್ಞೂ ದೊಡ್ಡವದಿ ಅನ್ಸ್ತೀನಿ ಸರ. ಇಲ್ಲಿ ಸುಮ್ ಕುಂದಿರ್ತಿರಲ್ಲ ರೀ ಸರ.
ಹೋಗಪ್ಪ.
ಮಾತ್ ಬಿದ್ದಿತ್ತು
ಸಾವ್ಕಾಶ
ಆಯ್ತು, ಕಲಿಸ್ಬೇಕಿಲ್ಲ ಕೈತಾ.
ಹಾ ರೀ
ಈ ಕೈ ಕೊಡು ಮರ, ಈ ಕೈ ಕೊಡ್ತಿ, ಈ ಕೈ ಕೊಡು.
ದೋಸ್ತ.
ಹಾ ಎದಕ್ಕ ನೀ ಮಾಡಾಕ್ತೇನ?
ಅವ್ರ ಮನೆ ಆಳ್ತಾರಲ್ಲಿ ಊಟ ಮಾಡಿ ಹಾಕೋದಕ್ಕ. ಏ ಇಲ್ಲ,
ಬಾ ಮತ್ತೆ, ಬಾ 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 ಕುಂದ್ರಿ ಇಲ್ಲಿ ತಳಗ.
ಕುಂದ್ರ
ಕುರ್ಚ ತರ್ಸ್ರಿ ಸರ.
ಹೊಕ್ಕೇನ? ಹೋಬಾ ಹೋಗ ಕುಂದ್ರ ಮತ್ತೆ.
ಇಲ್ಲಿ ತೋರಿ ಸರ್.
ಕುಂದ್ರ ಸುಮ್ಮ.
ಬಾಯ್ ಕಡೆ ನೀವು ಕೋಲ್ಡ್ ಕುಡಿತೀರೇನ್ರಿ?
ಏನು ಕುಡಿತೀರೇನ್ರಿ ವೈನ್ಯರ?
ಏ ಬಾಯ್ ಕಡೆ ವೈನಿಯರ್ ಈಗಲ್ಲೇ ನಾಳೆ ಮದುವೆಗಿಂದ ಏನ್ರ ಕೋಲ್ಡ್ ಕುಡಿತೀರಿ?
ಏ ಹೌದು,
ಸರ್ ನಾವು ಸ್ಟಿಂಗ್ರಿ
ಏನ
ರೊಕ್ಕ ರೊಕ್ಕ
ಸ್ಟಿಂಗ್ರಿ ರೊಕ್ಕ ನೀವು ಕೊಡ್ಸಲ್ರಿ?
ಕೊಡು, ರೊಕ್ಕ ಕೊಡು, ತಂದು ಕೊಡ್ತಾನೆ. ರೊಕ್ಕ ಕೊಡು, ತಂದು ಕೊಡ್ತಾನೆ.
ನೀವು ಕೊಡ್ಸಲ್ರಿ?
ಇಲ್ಲ.
ನಾವು ಹೆಣ್ಮಕ್ಳಿಗೆ ಅಷ್ಟೇ ಕೊಡ್ತಾರಪ್ಪ.
ಗಂಡ್ ಮಕ್ಳು ರೀ.
ಹೋಗು ತಗೋಬೇಕು ನೀವು ಹೊರಗುರಿ.
ಇಲ್ಲಿ ತೋರಿ.
ಇದು ಏನ್ರ ಸ್ಟಿಂಗ ಜ್ಯೂಸ, ಆಪಲ್ ಜ್ಯೂಸ ಏನ್ರ ಕುಡಿಬೇಕಿಲ್ರಿ? ಇಲ್ಲಿ ನೀವೇನ್ರ ಕುಡಿತೀರಿ? ಇಲ್ಲ ಕುಡ್ರಿ, ಸ್ವಲ್ಪ ಬಿಸಿಲದು, ಭಾಳ ಬಿಸಿಲದು.
ನೋಡ್ರಿ ಶೆಕಿ ಭಾಳ ಆಗತ್ರಿ.
ಇಲ್ಲ ಏನ್ರ ಕುಡಿಬೇಕಿಲ್ಲ? ಬಾ ಬಾ, ಏನ್ರ ಕುಡಿಬೇಕಿಲ್ರಿ? ಏ ಹಿಂಗೆ ಕೂತ್ರಿ ಹೆಂಗ್ರಿ ನಮ್ಗೆ ಏನ್ರ ಕುಡಿ? ಏ ಅಣ್ಣ ಅಲ್ಲೇ ಕುಂದ್ರ, ನೀವೇನ್ರ ತಂದ್ಕೊಳ್ರಿ. ಏ ಬಾ, ಏನ್ರ ತಂದ್ಕೊಡಮ್ಮ. ನೀರು ಕುಡಿದ್ರೇನು ಮತ್ತೆ? ಬಾ ಅಲ್ಲೇ ಕುಂದ್ರೆ. ಏ ಈ ಕಡೆ ಇರ್ತದ ಬೈತತ್ ಬೈತತ್ ಬಾ.
ಯಾಕ್ರಿ?
ಇಲ್ಲಿ ಗಾಡಿ ಹಚ್ಚಿ ಕುಂದ್ರು.
ಹ್ಞೂ ಅಲ್ಲಿ ಹೋಗಿ ಕೂತ್ಬಿಡ ಬಾಯ್ ಕಡೆ ಅಟ್ಟೆ ಕುಂದ್ರ.
ಪಾಪಿ ಸರ್ ಹೆಣ್ಮಕ್ಳ ಮೇಲೆ ಭಾಳ ಜೀವ ಅದಾರ ನೋಡು.
ಹೌದು, ಭಾಳ ಒಳ್ಳೆಯವ್ರು ಅದಾರ ಸರ್, ಭಾಳ ಜೀವ ಮಾಡ್ತಾರೆ.
ಹ್ಞೂ ಕಾಳಜಿ ಮಾಡ್ತಾರ ನಿಮ್ಗೆ. ಈ ನಮ್ಮನಿ ಮೇಕಪ್ ಹಾಕೊಂಬಂದ್ರೆ ಯಾರು ಕಾಳಜಿ ಮಾಡ್ದೆ ಇರ್ತಾರ ನಿಮ್ಗ?
ನೀ ಭಾಳ ಮಾತಾಡ್ಬೇಡ, ನೀ ನಿಂದ ಎಷ್ಟದ ಅಷ್ಟು ನೋಡ್ಕೊ. ಸರ್ ಭಾಳ ಜೀವ ಮಾಡ್ತಾರ ನಮಗ್.
ಏ ಹೋಗ್ಲಿ ಬಿಡ, ಅವನಿಗೇನು ಹೇಳ್ತಿ, ಎದಕ್ಕೆ ಇದನ್ ಮಾಡ್ತಿ? ಸುಮ್ ಕೊಡ್, ನಮ್ಮ ಸರ್ ಭಾಳ ಜೀವ ಮಾಡ್ತಾರ ನಮಗ್.
ಯಪ್ಪ ಸುಮ್ಮ ಬಂದ್ ನೋಡು ಮಾರ್ಯ, ನನ್ ತಿಂಡಿ ಹೆಚ್ಚ ನಾ ಬಂದ್ ನೋಡು. ನಮ್ಮವ್ವ ನಾಲ್ಕು ರೊಟ್ಟಿ ಮಾಡಿದ್ಲ, ಅಲ್ಲೇ ತಿಂದ ಮಕ್ಕೋತಿದ್ನ್ಯಾ. ರಾಮ್ ಸುಳ ಬನ್ಯ ಇಲ್ಲಿ ಇಲ್ಲಾರ ಮಕ್ಕೊಂಡ್ ತಡಿ, ತಂಪಾರ ಐತಿ. ನಿದ್ದೆ ಬರಾಕತ್ತೈತಿ.
ಇವ ಮಕ್ಕೊಳಕ್ ಬಂದಾನೋ ಡ್ಯಾನ್ಸ್ ಮಾಡಕ್ ಬಂದಾನೋ, ಹೊಟ್ಟಿ ನೋಡಲ್ಲಿ ಹೆಂಗೈತ ಒಂದು.
ಹೋಗ್ಲಿ ಬಿಡ, ನಮ್ಗೆ ಯಾಕೆ ಊರು ಸಾಬ್ರಿ.
ಹೋಗ್ಲಿ ಬಿಡ್. ನೆನ್ನೆ ಯಾವ್ದೋ ರೀಲ್ಸ್ ಮಾಡಿ ಎಲ್ಲ ತೋರ್ಸು.
ಅದ ಇಲ್ಲ ಐತ್ ತಡಿ, ಇದ ನೋಡ್.
ನಿನ್ ಫೋನ್ ಚಲೋ ಇದೆ ಏನ? ಅದ್ರ ಕೂಡನೇ ವಾಚ್ ಬಂದದ ಅನ್ನತ್ತಿದಿ.
ಹಾ ಹೌದು, ವಾಚ್ ಬಂದೈತಿ, ಚಲೋ ಐತಿ ವಿವೋ.
ಕಲರು ಚಲೋ ಅದ ನೋಡಿದ್ದು.
ಹೌದಾ, ಇದ್ರ ಜೊತೆ ಆಫರ್ ಬಂದಿತ್ತು.
ಹಾ ಹೌದೇನಾ, ಚಲೋ ಐತ್ ನೋಡು.
ಹಾ ಹೌದು.
ಬ್ಯಾಸರ ಆತದೇನ್ರಿ? ಈ ಸಲ ಕಲಿಸಿ ಬಿಡ್ತೇನೆ, ಸ್ಟೆಪ್ ಅಲ್ಲಿ ಹಾಕಿಸಿ ಬಿಡ್ತೇನೆ. ಹುಡುಗರು ಬರ್ತಾರೆ ಈಗ.
ಏಯ್, ಏನಿದೆ ಹೇಳೋದು ಎಣ್ಣೆ ಬರೇ?
ಇಲ್ಲ, ಕಲಸಾಮ ಸದ್ದ.
ಏ, ಡ್ಯಾನ್ಸ್ ಮಾಡ್ತೀರಿಲ್ರಿ ನೀವು? ಎಲ್ಲ ನಾನೇ ಹೇಳ್ಕೊಡ್ತೀನಿ ನಿಮ್ಗೆ.
ಮಾಡ್ತೀವ್ರಿ. ಹಾ, ಆಯ್ತ್ರಿ.
ಹುಡುಗರಂತ ಬರ್ತಾರಿಲ್ಲ.
ಈ ಸಲ ಬರ್ತಾರ, ನಾವು ಸ್ವಲ್ಪ ಇಲ್ಲೇ ಹೋಗಿ ಬರ್ತೀವ್ರಿ, ನೀವು ಕುಂದ್ರಿ. ಹುಡುಗರು ಬರೋಣ, ಕರ್ಕೊಂಡು ಬಿಡು.
ಹ್ಞೂ, ಹಿಂಗಾಗಿ ಮಾಡ್ಕೊಂಡ.
ಆ ಮಕ್ಕಳು ಬಿಡು, ಇವನೇ ಹೇಳ್ತೀವಿ, ಮಕ್ಕಳು ಬಿಡು.
ಹ್ಮ್
ಬಾಬಾ ಬರೋಣ ಬಾ. ನಾವು ಪಟ್ಟಣ ಸ್ವಲ್ಪ ಏನ್ರ ಕೋಲ್ಡ್ ಗಿಲ್ಡ್ ಕುಡಿದು ಬಂದ್ಬಿಡಮ್ಮ.
ಹ್ಮ್ ಹ್ಮ್
ಯಾಕಂದ್ರೆ ಪ್ರಾಕ್ಟೀಸ್ ಈ ಸಲ ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕಲ್ಲ, ಸುಸ್ತಾಗತ್ತ.
ಹ್ಮ್ ಹ್ಮ್ ಹಾ, ರೊಕ್ಕ ಪಡ್ಕೊಂಬ.
ನಮ್ಮ ಮಾಮ ಬರತ್ತೀಗ ಡ್ಯಾನ್ಸ್ ಮಾಡಿಸ್ಬಿಡಮ್ಮ ಅವ್ರಿಗೆ. ಅದಕ್ಕೆ ಬಾ ಬರೋಣ, ಆಮೇಲೆ ಕೇಳ ಮತ್ತೆ ಬಾ.
ಹ್ಮ್.